Hamsalekha ಅವರು ವಿಷ್ಣುವರ್ಧನ್ ಅವರ 150ನೇ ಸಿನಿಮಾದಲ್ಲಿ 5 ಅತ್ಯದ್ಭುತ ಹಾಡುಗಳನ್ನು ಕೊಡ್ತಾರೆ. ವಿಷ್ಣುವರ್ಧನ್ ಅವರು ಹಲವು ದಿನಗಳ ಬಳಿಕ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ, ಅದು ಕನ್ನಡದ ಹಾಡನ್ನು ಹಾಡ್ತಾ ಇದ್ದಾರೆ. ಆ ಸಾಂಗು ಸಾಮ್ರಾಟ್ ಸಿನಿಮಾದ ಪಾಲಾಗತ್ತೆ. ಆ ಹಾಡು ಕೂಡ ಸಾಮ್ರಾಟ್ ಸಿನಿಮಾಗೆ ಹೈಲೈಟ್. ನಿಮ್ಗೇನೇ ಇದ್ರೂ ಆರ್ ಆರ್ ಅಂದರೆ ತುಂಬ ಇಷ್ಟ, ಈ ವಿ ಅಂದರೆ ನಿಮ್ಗೆ ಇಷ್ಟ ಇಲ್ಲ. ಹಂಸಲೇಖ ಅವ್ರು ಹೇಳ್ತಾರಂತೆ, ಅದು ರವಿಚಂದ್ರನ್ ಅವ್ರ ಸಿನಿಮಾಗೆ ಬರ್ದಿದ್ದೆ ನಾನು, ಯಾಕೆ ಅವರು ಬೇಡ ಅಂತ ಹೇಳ್ಬಿಟ್ರು. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿನಯದ 150ನೇ ಸಿನಿಮಾ mojugarasogasugara. ಆ ಸಿನಿಮಾದ ಯಶಸ್ಸಿನ ಹಿಂದೆ ಆ ಸಿನಿಮಾದ ಹಾಡುಗಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಆ ಸಿನಿಮಾದ ಸಂಗೀತ ನಿರ್ದೇಶಕರು ಹಂಸಲೇಖ. ಹಂಸಲೇಖ ಅವರು ವಿಷ್ಣುವರ್ಧನ್ ಅವರ 150ನೇ ಸಿನಿಮಾದಲ್ಲಿ 5 ಅತ್ಯದ್ಭುತ ಹಾಡುಗಳನ್ನು ಕೊಡ್ತಾರೆ. ಆ ಸಿನಿಮಾ ರಿಲೀಸ್ಗೂ ಮುಂಚೆನೇ mojugarasogasugara ಸಿನಿಮಾದ ಹಾಡುಗಳು ಅಭಿಮಾನಿಗಳನ್ನು ಬಹಳನೇ ಆವರಿಸ್ಕೊಂಡ್ಬಿಟ್ಟಿರ್ತದೆ ಅಂತ ಹೇಳ್ಬೋದು. ಆ ಹಾಡನ್ನು ಕೇಳಿನೇ ಆ ಸಿನಿಮಾ ನೋಡಬೇಕು ಅನ್ನೋ ಕ್ರೇಜ್ ತುಂಬಾ ಜಾಸ್ತಿ ಆಗ್ಬಿಟ್ಟಿರ್ತದೆ. ಅದರಲ್ಲೂ ಆ ಸಿನಿಮಾದಲ್ಲಿರುವಂತಹ ಒಂದು ಹಾಡು, ಕನ್ನಡದ ಬಗ್ಗೆ ಇರುವಂತಹ ಒಂದು ಹಾಡು, ಅಭಿಮಾನಿಗಳು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಿದ್ರು ಆ ಸಿನಿಮಾ ರಿಲೀಸ್ ಆದಮೇಲೆ ಆ ಹಾಡಿಗೆ ಅಂದರೆ, ಆ ಹಾಡು ನಡೆಯುವಾಗ ಚಿತ್ರಮಂದಿರದೊಳಗಡೆ ಒಬ್ಬರು ಕುತ್ಕೋತಾ ಇರಲಿಲ್ಲ, ಎದ್ದು ಕುಣಿತಾ ಇರೋರು ಆ ಚಿತ್ರಮಂದಿರದಲ್ಲಿ ಪೂರ್ತಿ. ಆ ರೀತಿ ಆ ಹಾಡು ಅಭಿಮಾನಿಗಳನ್ನು ಮೋಡಿ ಮಾಡಿಬಿಡುತ್ತೆ. ಆ ಹಾಡು ಉದಯವಾಗದರ ಹಿಂದೆ ಒಂದು ರೋಚಕ ಕಥೆ ಇದೆ. ವಿಷ್ಣುವರ್ಧನ್ ಅವರ 150ನೇ ಸಿನಿಮಾ ಶೂಟಿಂಗ್ ಶುರು ಆಗ್ತಾ ಇದೆ. ಆ ಸಿನಿಮಾದ ನಿರ್ದೇಶಕರು ವಿಜಯ ರೆಡ್ಡಿ ಅಂತೆಲ್ಲ ಆಗತ್ತೆ. ಆ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಹಂಸಲೇಖ ಅವ್ರನ್ನೇ ಹಾಕೋಬೇಕು ಅಂತೇಳಿ ವಿಜಯ ರೆಡ್ಡಿ ಅವರು ಹಂಸಲೇಖ ಅವರಿಗೆ ಸಂಗೀತದ ಜವಾಬ್ದಾರಿಯನ್ನು ಕೊಡ್ತಾರೆ. ವಿಷ್ಣುವರ್ಧನ್ ಅವ್ರಿಗೆ ಈ ವಿಚಾರ ಗೊತ್ತಾಗುತ್ತೆ, ಹಂಸಲೇಖ ಅವರು ನನ್ನ 150ನೇ ಸಿನಿಮಾಗೆ ಮ್ಯೂಸಿಕ್ ಕೊಡ್ತಾ ಇದ್ದಾರೆ ಅಂತೇಳಿ ಅವ್ರನ್ನ ಫೋನ್ ಮಾಡಿ ಮನೆ ಕರ್ಸ್ಕೊತಾರಂತೆ, ಬನ್ನಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಹಂಸಲೇಖ ಅವರು ವಿಷ್ಣುವರ್ಧನ್ ಅವ್ರ ಮನೆಗೆ ಹೋಗ್ತಾರೆ. ಹಂಸಲೇಖ ಅವರೇ, ನನ್ನ 150ನೇ ಸಿನಿಮಾ ನೀವೇ ಮ್ಯೂಸಿಕ್ಕು ಅಂದಾಗ ಹೌದು ಸರ್ ಅಂತ ಹೇಳ್ತಾರಂತೆ. ನೀವು ಯಾಕೋ ನನಗೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡಲ್ಲಪ್ಪ ಅಂತ ಹೇಳ್ತಾರಂತೆ. ಆಗ ಹಂಸಲೇಖ ಅವರು, ಯಾಕೆ ಸರ್ ಈಗ ಹೇಳ್ತೀರಿ, ಎಂತೆಂಥ ಸಾಂಗ್ಗಳು ಕೊಟ್ಟಿದ್ದೀನಿ ನಿಮಗೆ, ಒಳ್ಳೊಳ್ಳೆ ಸಾಂಗ್ಗಳು ಕೊಟ್ಟಿಲ್ಲ ಅಂತೀರಲ್ಲ ಸರ್ ಅಂತ ಹಂಸಲೇಖ ಅವ್ರು ಹೇಳ್ತಾರಂತೆ. ಆಗ ವಿಷ್ಣುವರ್ಧನ್ ಅವರು, ನಿಮ್ಗೇನೇ ಇದ್ರೂ ಆರ್ ಆರ್ ಅಂದರೆ ತುಂಬ ಇಷ್ಟ, ಈ ವಿ ಅಂದರೆ ನಿಮ್ಗೆ ಇಷ್ಟ ಇಲ್ಲ, ಏನು ಸರ್ ಹಂಗಂದ್ರೆ ಅಂತ ಹಂಸಲೇಖ ಅವ್ರು ಕೇಳ್ತಾರಂತೆ. ಅದೇ ರಾಜ್ಕುಮಾರ್ ಅವರು ರವಿಚಂದ್ರನ್ ಅಂದರೆ ನಿಮ್ಗೆ ತುಂಬ ಇಷ್ಟಪ್ಪ, ಸುಮ್ಮನೆ ತಮಾಷೆ ಮಾಡ್ತಾರಂತೆ ಅವ್ರಿಗೆ. ಆಗ ಹಂಸಲೇಖ ಅವ್ರು, ಯಾಕೆ ಸರ್ ಈಗ ಹೇಳ್ತೀರಿ, ಎಂತೆಂಥ ಹಾಡು ಕೊಟ್ಟಿಲ್ವ ಸರ್, ಮತ್ತು ಈ ಸಿನಿಮಾದಲ್ಲಿ ನಂಗೆ ಒಂದು ಹಾಡು ಕೊಡಿ ನೋಡೋಣ, ಕನ್ನಡದ ಬಗ್ಗೆ ಒಂದು ಹಾಡು ಮಾಡಿ ಅಂತ ಹೇಳ್ತಾರಂತೆ. ಆಯಿತು ಮಾಡೋಣ ಬಿಡಿ ಸರ್ ಅಂತ ಹೇಳ್ಬಿಟ್ಟು ಒಂದು ಹಾಡನ್ನು ಬರೀತಾರೆ. ಆ ಹಾಡನ್ನು ವಿಷ್ಣುವರ್ಧನ್ ಅವರ ಕೈಲೇ ಆಡಿಸ್ತಾರೆ. ಆ ಹಾಡು ಆ ಸಿನಿಮಾಗೆ ಹೈಲೈಟ್ ಆಗಿಬಿಡುತ್ತೆ. ವಿಷ್ಣುವರ್ಧನ್ ಅವರು ಹಲವು ದಿನಗಳ ಬಳಿಕ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ, ಅದು ಕನ್ನಡದ ಹಾಡನ್ನು ಹಾಡ್ತಾ ಇದ್ದಾರೆ, ಅದು ಹಂಸಲೇಖ ಅವರು ಬರೆದಿರುವಂತಹ ಹಾಡನ್ನು ಹಾಡ್ತಾ ಇದ್ದಾರೆ ಅನ್ನೋದೇ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಪುಳಕ. ಆ ಹಾಡು ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿರುತ್ತೆ, ಮ್ಯೂಸಿಕ್ಕು ಸೂಪರ್ ಆಗಿರುತ್ತೆ ಮತ್ತು 3 ಸ್ಟ್ಯಾನ್ಸ್ ಅದು ಹಾಡು. ವಿಷ್ಣುವರ್ಧನ್ ಅವರು ರೇಗಿಸಿದ್ರು ಅನ್ನೋ ಕಾರಣಕ್ಕೆ ಹಂಸಲೇಖ ಅವರು ಒಂದು ಅದ್ಭುತವಾದ ಹಾಡನ್ನು ಕೊಡ್ತಾರೆ. ಆ ಸಿನಿಮಾ ರಿಲೀಸ್ ಆದಾಗ ಆ ಹಾಡು ಬಂದರೆ ಅಭಿಮಾನಿಗಳು ಕಾಸಿನ ಸುರಿಮಳೆಯನ್ನು ಸುರಿಸೋರು ಮತ್ತು ಅದೇ ಶೈಲಿನಲ್ಲಿ ಹೇಗೆ ವಿಷ್ಣುದಾದ ಬಾವುಟ ಹಿಡ್ಕೊಂಡು ಡ್ಯಾನ್ಸ್ ಆಡ್ತಾರೋ ಅದೇ ಥರ ಚಿತ್ರಮಂದಿರದೊಳಗಡೆ ಬಾವುಟಗಳನ್ನ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರಂತೆ. ಅದನ್ನು ಮೈಸೂರಿನಲ್ಲಿ ವುಡ್ಲ್ಯಾಂಡ್ಸ್ ಶಾಂತಲಾ ಬಂದಿರುತ್ತೆ, ಬೆಂಗಳೂರಲ್ಲಿ ಕಲ್ಪನಾ ಮೇನ್ ಥಿಯೇಟ್ರು. ವುಡ್ಲ್ಯಾಂಡ್ಸ್ ಚಿತ್ರಮಂದಿರದಲ್ಲಿ ಈಗಲೂ ನೆನೆಸ್ಕೋತಾರೆ, ಬಾವುಟನ ಹಿಡ್ಕೊಂಡು ಸೇಮು ವಿಷ್ಣುವರ್ಧನ್ ಅವ್ರು ನಡೀತಿದ್ದಂಥ ಸ್ಟೈಲ್ನಲ್ಲೇ ನಡ್ಕೊಂಡು ಅದೇ ಥರ ಡ್ಯಾನ್ಸ್ ಮಾಡ್ತಿದ್ರಂತೆ. ಅಷ್ಟು ಅಭಿಮಾನಿಗಳ ಹಾಡಿಗೆ ಮುಳುಗೋಗಿರ್ತಾರೆ. ಇವತ್ತಿಗೂ ಕೂಡ ವಿಷ್ಣುದಾದ ಅಭಿಮಾನಿಗಳು ಪದೇ ಪದೇ ಆ ಹಾಡನ್ನು ಕೇಳ್ತಾನೆ ಇರ್ತಾರೆ. ವಿಷ್ಣುವರ್ಧನ್ ಅವರು ಸುಮ್ಮನೆ ಹಂಸಲೇಖ ಅವರಿಗೆ ತಮಾಷೆ ಮಾಡಿದ್ದಕ್ಕೆ ಹಂಸಲೇಖ ಅವರೊಂದು ಅದ್ಭುತವಾದ ಗೀತೆಯನ್ನೇ ಕೊಟ್ಬಿಡ್ತಾರೆ. ಅದಾದ ನಂತರ ವಿಷ್ಣುದಾದ ಅವರ ಮತ್ತೊಂದು ಸಿನಿಮಾ ಸಾಮ್ರಾಟ್ನಲ್ಲೂ ಕೂಡ ಕನ್ನಡ ನಾಡು ಮತ್ತು ಕನ್ನಡ ಭಾಷೆ ಬಗ್ಗೆ ಒಂದು ಅತ್ಯದ್ಭುತವಾದ ಹಾಡನ್ನು ಬರೆದಿರ್ತಾರೆ. ಆದರೆ ಆ ಹಾಡನ್ನು ಮೊದಲಿಗೆ ಬರೆದಿದ್ದು ರವಿಚಂದ್ರನ್ ಅವರ ಸಿನಿಮಾಗೋಸ್ಕರ. ಅದರಲ್ಲಿದೆ ನೋಡಿ, ನಿಮ್ಮ ಕಡೆ ಸಾಂಬಾರ್ ಅಂದರೆ ಆ ಸಾಂಗು ಫಸ್ಟ್ ಬರೆದಿದ್ದು ರವಿಚಂದ್ರನ್ ಅವ್ರಿಗಾಗಿ. ಆದರೆ ರವಿಚಂದ್ರನ್ ಅವರ ಹಾಡನ್ನು ಕೇಳಿಬಿಟ್ಟು ಈಗ ನನ್ನ ಸಿನಿಮಾಗೆ ಬೇಡ ಸದ್ಯಕ್ಕೆ, ಇದು ಹಾಗೇ ಇರಲಿ, ನೋಡೋಣ ಮುಂದೆ ಯಾವ್ದಾದ್ರು ಸಿನಿಮಾಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಡು ಬೇಡ ಅಂತ ಒಂದು ಕಡೆ ಇಟ್ಬಿಟ್ಟಿರ್ತಾರೆ. ಒಂದ್ಸರಿ ನಾ ಸಿನಿಮಾದ ಡೈರೆಕ್ಟರ್ ನಾಗಣ್ಣವರು ಹಂಸಲೇಖ ಅವರ ಮನೆಗೆ ಹೋಗಿರ್ತಾರೆ, ಅಂದರೆ ಹಾಡು ಕಂಪೋಸಿಂಗೋಸ್ಕರ ಹೋಗಿರ್ತಾರೆ, ಸಾಂಗ್ ಕಂಪೋಸಿಂಗ್ಗೆ. ಆಗ ಅವ್ರಿಗೆ ಟ್ಯೂನ್ ಕಿವಿಗೆ ಬೀಳುತ್ತೆ. ಇದ್ಯಾವುದು ಸರ್ ಇದು ಟ್ಯೂನ್ ಚೆನ್ನಾಗೈತಲ್ಲ ಅಂತ ಹಂಸಲೇಖ ಅವ್ರು ಕೇಳ್ದಂಗೆ. ಆಗ ಹಂಸಲೇಖ ಅವ್ರು ಹೇಳ್ತಾರಂತೆ, ಅದು ರವಿಚಂದ್ರನ್ ಅವ್ರ ಸಿನಿಮಾಗೆ ಬರ್ದಿದ್ದೆ ನಾನು, ಯಾಕೆ ಅವರು ಬೇಡ ಅಂತ ಹೇಳ್ಬಿಟ್ರು, ಅದು ಹಾಗೆ ಸಾಂಗ್ ಯಾರು ಯೂಸ್ ಮಾಡ್ಕೊಂಡಿಲ್ಲ ಹಂಸಲೇಖ ಅವ್ರು ಹೇಳ್ತಾರಂತೆ. ಆಗ ನಾಗಣ್ಣವರೇ, ನಾನೇ ಯೂಸ್ ಮಾಡ್ಕೊಂಬಿಡ್ತೀನಿ ಸರ್ ಸಾಮ್ರಾಟ್ ಸಿನಿಮಾಗೆ, ಭಾಳ ಅತ್ಯದ್ಭುತವಾಗಿದೆ ಹಾಡು, ಕನ್ನಡದ ಬಗ್ಗೆ ಕನ್ನಡ ನಾಡಿನ ಬಗ್ಗೆ ಭಾಳ ಚೆನ್ನಾಗಿ ವರ್ಣನೆ ಮಾಡಿದ್ದೀರಿ, ಇದನ್ನು ನಮ್ಮ ಸಿನಿಮಾಗೆ ಸೇರಿಸ್ಕೊಂಡ್ಬಿಡ್ತೀನಿ ಹಾಡು ಅಂದಾಗ ಆಯಿತು ತಗೊಳ್ಳಿ ಅಂತೇಳಿ ಹಂಸಲೇಖ ಅವರು ನಾಗಣ್ಣವ್ರಿಗೆ ಹೇಳ್ತಾರೆ. ಆ ಸಾಂಗು ಸಾಮ್ರಾಟ್ ಸಿನಿಮಾದ ಪಾಲಾಗತ್ತೆ. ಆ ಹಾಡು ಕೂಡ ಸಾಮ್ರಾಟ್ ಸಿನಿಮಾಗೆ ಹೈಲೈಟ್ ಆಯಿತು ಅಂತ ಹೇಳ್ಬೋದು. ಆ ಸಾಂಗ್ಗೋಸ್ಕರನೇ ಸಾಮ್ರಾಟ್ ಸಿನಿಮಾವನ್ನು ಅಭಿಮಾನಿಗಳು ಎಷ್ಟೋ ಸಲ ಪದೇ ಪದೇ ಆ ಸಿನಿಮಾವನ್ನು ನೋಡಿದ್ದುಂಟು. ಅಷ್ಟರ ಮಟ್ಟಿಗೆ ಆ ಹಾಡು ಕನ್ನಡಿಗರ ಮನೆ ಮಾತಾಗ್ಬಿಡತ್ತೆ. ಈ ರೀತಿ ಹಂಸಲೇಖ ಅವರು mojugarasogasugara ಮತ್ತು ಸಾಮ್ರಾಟ್ ಈ ಎರಡು ಸಿನಿಮಾದಲ್ಲೂ ಕನ್ನಡದ ಬಗ್ಗೆ ಎರಡು ಅತ್ಯದ್ಭುತ ಹಾಡುಗಳನ್ನು ಕೊಟ್ಟು ಆ ಸಿನಿಮಾಗಳ ಯಶಸ್ಸಿನಲ್ಲಿ ತಮ್ಮ ಪಾಲನ್ನು ಸೇರಿಸ್ತಾರೆ.